ನಮಸ್ಕಾರ, ಈ ನಿಮ್ಮ Shukradeshe news update ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. 4 ತಿಂಗಳ ಹಿಂದೆ ಈ ಸ್ವತ್ತು ಮಾಡಿಕೊಡಲು 2000 ಹಣ, 3 ಕೆಜಿ ಮಾಂಸವನ್ನು ಪಡೆದ ಮಹಾಶಯ ಪಿಡಿಒ ಕೊಟ್ರೇಶ್ ಎಂಬುವ ಅಭಿವೃದ್ಧಿ ಅಧಿಕಾರಿ ಈ ಹಿಂದೆ ಹನುಮಂತಾಪುರ ಗ್ರಾಮ ಪಂಚಾಯಿತಿಯಲ್ಲಿ ನಿಯೋಜನೆಗೊಂಡು ಕಾರ್ಯನಿರ್ವಹಿಸುವಾಗ ಲಂಚವಾಗಿ ಸ್ವೀಕರಿಸಿದ ಮಹಾಶಯ ಪಿಡಿಒ ಕೊಟ್ರೇಶನ ಕರ್ಮಕಾಂಡವನ್ನು ನೀವು ಗ್ರಾಮ ಪಂಚಾಯಿತಿ ಸದಸ್ಯರ ಬಾಯಲ್ಲಿ ಕೇಳಲೇಬೇಕಾಗಿದೆ. ಹಾಗಾದರೆ ನೋಡೋಣ ಬನ್ನಿ.
ಈ ಸತ್ತಿಂದ ನಿನ್ನೆ ಪ್ರಸ್ತಾಪ ಮಾಡಿದ್ದು ಕೊಟ್ರಜ್ಜ. ಅದು ಈ 1.5 ವರ್ಷ ಮೇಲೆ ಆಗಿರೋದು. ಕಾಟಪ್ಪಂತ ಈ ಸತ್ತು ಆಗ್ಬೇಕಾದ್ರೆ
ತಿಪ್ಪೇಸ್ವಾಮಿ ಕೊಟ್ಟರು.
ಕೊಟ್ರಜ್ಜನೇ ನಮ್ಗೆ ಮೇನ್ ಇದ್ರದ್ದು. ಅದು ಅವರೆಲ್ಲ ಅದು ಅಧಿಕಾರಿಗಳು, ಅದರಿಂದ ಆಗಿರೋದು.
ಓಬಣ್ಣ ಬಂದು ಈಗ ಓಬಣ್ಣಂದು ಯಾವುದೇ ಸಂಬಂಧ ಇಲ್ಲ.
ಓಬಣ್ಣಗೆ ಅದು ಸಂಬಂಧನೇ ಇಲ್ಲ.
ಎಷ್ಟು ದಿನ ಆತು ಬಂದು ಓಬಣ್ಣ?
ಓಬಣ್ಣ ಬಂದು 4 ತಿಂಗಳು.
ಅವ್ರು ಕೊಟ್ರೇಶ್ ಇದ್ದಾಗ ಈ ಸೊತ್ತಿಗೆ ಅದು ನಿಸ್ಕೊಂಡ್ರದು. ಏನು ಇಸ್ಕೊಂಡ ಕೊಟ್ರೇಶ್?
2000 ರೂಪಾಯಿ, 3 ಕೆಜಿ ಮಟನ್.
ಯಾರು? ತಿಪ್ಪೇಶಿ, ಕೊಟ್ರೇಶಿ?
ತಿಪ್ಪೇಶಿ ಗೊತ್ತಿಲ್ಲ, ಕೊಟ್ರಜ್ಜನೇ ಇದು ಮಾಡ್ಕೊಂಡು.
ಓಬಣ್ಣಂದು ಏನು ತಪ್ಪಿಲ್ಲ ಇದ್ರಾಗ?
ಓಬಣ್ಣಂದು ಅದಕ್ಕೆ
ನಿನ್ನೆ ಪೇಪರ್ ನ್ಯೂಸಿಗೆ ಬಂದಿರೋದು ಏನು ಓಬಣ್ಣಂದು ಏನು ಪಾತ್ರ ಇಲ್ಲ?
ಓಬಣ್ಣನ ಪಾತ್ರನೇ ಇಲ್ಲ ಅದು.
ಆಕಸ್ಮಿಕವಾಗಿ ಪೇಪರ್ನ ಬಂದ.
ಆಕಸ್ಮಿಕವಾಗಿ ಅದು ಪೇಪರ್ನ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿ ಬರ್ದಿರೋದು ಅದು.
ಹಾಂ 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 ನಿನ್ನೆ.
ನಿನ್ನೆ.
ಒಟ್ಟು ಓಬಯ್ಯಂದು ಏನಿಲ್ಲ PDO?
ಏನಿಲ್ಲ.
ಮಿಸ್ ಆಗಿ ಬಂದತ್ತೆ.
ಜನ ಸ್ವಲ್ಪ ಗಲಗಲ ಇತ್ತಲ್ಲ, ಅದು ಮತ್ತೆ ಇದು ಮಾಡಿ.
ಒಟ್ಟಾರೆ ಕೊಟ್ರೇಶಿನೇ ಹಳೆ PDO ಇದ್ನಲ್ಲ ಕೊಟ್ರೇಶಿ, ಈ ಸೊತ್ತಿಗೆ ಸ್ವಲ್ಪ ಇಸ್ಕೊಂಡು ಲಂಚ ಇಸ್ಕೊಂಡು ಇದು ಮಾಡಿದಲ್ಲ. ಅದು ಬಿಟ್ರೆ ಏನಿಲ್ಲ.
ಏನಿಲ್ಲ.
ಈ ಪೇಪರಿಗೆ ಬಂದಿರೋದಕ್ಕೂ ಓಬಣ್ಣಗೂ ಏನು ಸಂಬಂಧ ಇಲ್ಲ.
ಓಬಣ್ಣಗೂ ಅದಕ್ಕೆ ಏನು ಸಂಬಂಧನೇ ಇಲ್ಲ.
ನಿಮ್ಮ ಹೆಸರು?
ಕುಬೇಂದ್ರ.
ಗ್ರಾಮ ಪಂಚಾಯತ್.
ಗ್ರಾಮ ಪಂಚಾಯತ್ ಸದಸ್ಯ, ಹನುಮಂತಪುರ.
ಧನ್ಯವಾದಗಳು.
ತಾಲೂಕ್ ಪಂಚಾಯತಿ ಇವರೇ, ಇಂಥ ಕರ್ಮಕಾಂಡಗಳನ್ನು ಒನ್ನೊಮ್ಮೆ ಕಣ್ಣು ಬಿಟ್ಟು ನೋಡಿ. ಗ್ರಾಮೀಣ ಭಾಗಗಳಲ್ಲಿ ಗ್ರಾಮ ಪಂಚಾಯತಿ ವಿಧಾನಸೌಧ ರೀತಿ ಕಾರ್ಯನಿರ್ವಹಿಸಬೇಕಾದ ಇಲಾಖೆಗಳು ಎಷ್ಟು ಅಧ್ವಾನವಾಗಿ ಲಂಚದ ಅವತಾರದಲ್ಲಿ ಮುಳುಗಿವೆ ಅನ್ನೋದನ್ನು ತಾವೇ ಈ ಗ್ರಾಮ ಪಂಚಾಯತಿ ಸದಸ್ಯ ಹೇಳುವ ಲಂಚಾವತಾರದ ಬಗ್ಗೆ ನೀವೇ ಕೇಳಿ. ಮೊನ್ನೆ ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಚೌಧರಿಯವರು ಹನುಮಂತಾಪುರ ಗೊಲ್ಲರಟ್ಟಿ ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲಿ ಕುಂದುಕೊರತೆ ಸಭೆ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯ ಕುಬೇರಪ್ಪರವರು ಅಧ್ಯಕ್ಷರಿಗೆ ದೂರು ಹೇಳಿಕೆ ನೀಡಿದ್ದರು. ಈ ಹಿಂದೆ ಕಾರ್ಯನಿರ್ವಹಿಸುತ್ತಿದ್ದ PDO Kotresh ಎಂಬುವರು 3 ಕೆಜಿ ಮಾಂಸ, 2000 ಹಣವನ್ನು ಲಂಚವಾಗಿ ಸ್ವೀಕರಿಸಿ ಕಾಟಪ್ಪ ಎಂಬುವವರಿಗೆ ಈ ಸ್ವತ್ತು ಮಾಡಿಕೊಟ್ಟಿರುವುದಿಲ್ಲ ಎಂದು ನೇರವಾಗಿ ಆರೋಪಿಸಿದರು. ಈ ವಿಷಯ ಜಿಲ್ಲೆಯಾದ್ಯಂತ ವ್ಯಾಪಕವಾಗಿ ಹರಡಿತು. ಈ ಹಿನ್ನೆಲೆಯಲ್ಲಿ ಅದೇ ಗ್ರಾಮ ಪಂಚಾಯಿತಿ ಸದಸ್ಯ ಕುಬೇರಪ್ಪರವರು ಪತ್ರಿಕೆ ಹೇಳಿಕೆ ನೀಡಿ ಸ್ಪಷ್ಟಪಡಿಸಿದ್ದಾರೆ. ಈಗಿರುವ PDO ಓಬಯ್ಯರವರಿಗೆ ಇದಕ್ಕೂ ಯಾವುದೇ ಸಂಬಂಧವಿಲ್ಲ. ಹನುಮಂತಾಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಈ ಲಂಚದ ಅವ್ಯವಹಾರ ಈ ಹಿಂದೆ ನಡೆದಿರುವ ಘಟನೆ ಎಂದು ಸ್ಪಷ್ಟನೆ ನೀಡಿದ್ದಾರೆ.
ಜಿಲ್ಲಾ ಪಂಚಾಯಿತಿ ಸಿಇಒ ಅವರೇ, ತಾಲೂಕ್ ಪಂಚಾಯತಿ ಇಒ ಅವರೇ, ಇಂಥ ಭ್ರಷ್ಟ ಪಿಡಿಒ ಕೊಟ್ರೇಶ್ನನ್ನು ಈ ಕೂಡಲೇ ಸಸ್ಪೆಂಡ್ ಮಾಡಿ. ಪ್ರಸ್ತುತದಲ್ಲಿ ಕೊಟ್ರೇಶ್ ಎಂಬ ಭ್ರಷ್ಟ ಅಧಿಕಾರಿ ಈಗ ದೊಣ್ಣೆಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಂಥ ಲಂಚದ ಅಧಿಕಾರಿಯನ್ನ ಈ ಕೂಡಲೇ ಸಸ್ಪೆಂಡ್ ಮಾಡಿ. ಗ್ರಾಮ ಪಂಚಾಯಿತಿಗಳಲ್ಲಿ ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ಸದಸ್ಯರ ಗತಿ ಹೀಗಾದರೆ ಜನಸಾಮಾನ್ಯರ ಗತಿ ಏನು? ಸರ್ಕಾರದ ಯೋಜನೆಗಳನ್ನು ಪಡೆಯಲು ಸಾರ್ವಜನಿಕರಿಂದ ಗ್ರಾಮ ಪಂಚಾಯಿತಿಗಳು ಹೇಗೆ ನಡೆಸಿಕೊಳ್ಳಬಲ್ಲವು ಎನ್ನುವುದಕ್ಕೆ ಹನುಮಂತಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಪಿಡಿಒ ಕೊಟ್ರೇಶ್ ಎಂಬ ಭ್ರಷ್ಟ ಅಧಿಕಾರಿಯಿಂದ ಬಣ್ಣ ಬಯಲಾಗಿದೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ಈ ನಿಮ್ಮ Shukradeshe news ಅಪ್ಡೇಟ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.